ಯಾಕೆ ಚಸ್ಮಾ ಕೋನೈತಿ ತೆಗಿಯೋದನ್ನ? ಅಲ್ಲ, ಸಾಬಣ್ಣ ಬರ್ತೀನಿ ಅಂದ ಬಂದೇ ಇಲ್ಲಲ್ಲ.
ಸಾಬಣ್ಣ ಬರ್ತಾನ ಈಗ, ಮೆಲ್ಲಕ್ಕೆ ಅವನು ಒಂದು ಸ್ವಲ್ಪ ಇದು ಮಾಡ್ಕೊಳಕುಂತಾನ, ಬಂದ.
ನಿನಗೊಂದು ವಿಷಯ ಗೊತ್ತೈತೇನ? ಅವತ್ತು ಸಾಬಣ್ಣ ನನ್ನ ಕಿವ್ಯಾಗೇನ ಹೇಳದ್ನಲ್ಲ.
ಹೋ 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 ಹೌದಲ್ಲ ಅಂದಂಗೆ ಏನ ಹೇಳಿದವ
ಹ್ಞೂ, ನಾ ಕೇಳಿದ್ರೆ ನೀ ಹೋ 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 ಅನ್ನವ, ಇಲ್ಲಾಂದ್ರೆ ಕೇಳವಲ್ಲ, ಹೌದಲ್ಲ?
ಅಂದ್ರೆ ಕೇಳ್ತಿದ್ದೆ. ಈಗ ಮುಂದಕ್ಕೆ ನೀ ಕೇಳಿದೆ ಅಂದ್ರೆ ನೀ ಹೇಳೋದು ಇಷ್ಟು ಉದ್ದ ಅಂದೈತಿ, ಅದನ್ನ ನನ್ನ ಕೈಲೇ ಮಾಡೋದು
ಆಗೋದಿಲ್ಲನ ನಿನಗೆ? ಏನು ಮಾಡೋದಾಕದ ಇದೊಂದು ಆಕತ್ತ, ಹೌದಲ್ಲ? ಅಲ್ಲ, ಆ ಸಾಬಣ್ಣ ಅವತ್ತು ಏನು ಕೇಳಿದ ಗೊತ್ತ ನನ್ನ ಹತ್ರ?
ಎಲ್ಲ ಎಲ್ಲಾನು ಮಾಡ್ತ.
ನೋಡು, ನನ್ನ ಕಿವ್ಯಾಗ ಏನು ಹೇಳಿದ್ನಂದ್ರ, ನೀನು ಅವನ ಮದುವೆ ಮಾಡ್ಕೊ ಮಲ್ಲುನ, ಆದ್ರೆ ಒಂದು ದಿನ ನೀ ನನಗೆ ಹೆಂಡ್ತಿಯಾಗಿರ್ಬೇಕಂತ ಹೇಳ. ನಾವು
ಅಲಾ ಮಗನ ಸಾಬಣ್ಣ ಏನ ಗಾಡಿ ಡ್ರೈವರ್ ಆಗ್ಯಾನ ಬಿಡು ಅಂತಂದು ಹೇಳಿ ಈಗ ಆದರೂ ಮತ್ತು ಸೆಂಟ್ರಿಂಗ್ ಡ್ರೈವರ್ ಸೆಂಟ್ರಿಂಗ್ ಕೆಲಸಕ್ಕಂತೂ ಬಂದು ಅಂತೂ ಇಂತೂ ನನಗೆ ಸೀರೆ ಉಡಿಸಿ ಎಲ್ಲಮ್ಮನ ಗುಡ್ಡಕ್ಕೆ ಜಾತ್ರೆ ಕಳ್ಸಾಕೋತೀರ್ನ ಜಾತ್ರೆಗೆ.
ಜಾತ್ರೆಗಲ್ಲೋ ಮರಯ್ಯ, ನಿನ್ನ ಸೀರೆ ಉಡ್ಸಕ್ ನಾ ಒಂದು ಪ್ಲಾನ್ ಹಾಕೇನಿ. ಅವನ ಭಾಳ ಮೊಳ್ಳದನ, ಅದಕ್ಕೆ ನನ್ನ ತಂಗಿ ಒಬ್ಳದಳ ಅಂತ ಹೇಳ್ಯಾನ. ನನ್ನ ಗಂಡ ಮನ್ಯಾಗಿಲ್ಲ ಅಂದಾನ. ಅದಕ್ಕೆ ಇವತ್ತು ಬಂದ್ರ ನಿನಗೆ ಸೀರೆ ಉಡ್ಸ ಅವನ ಮುಂದೆ ನಿಂದಿಸ್ಬೇಕಂತ ಪ್ಲಾನ್ ಮಾಡೇನಿ. ಹೆಂಗ?
ಅಂದ್ರ ಅವನಂತೂ ಮದುವೆ ಆಗಿಲ್ಲ, ನನ್ನ ಮದುವೆ ಆಗೈತಿ. ಅವನ ಕೈಯಾಗ ನಾ ಸಿಗಬಾರ್ದ ಸಿಕ್ಕರ ನನ್ನ ಚೊಣ್ಣ ಹರಿದ ಕೈ ಬಿಡ್ತಾನ ಮಗ ಅವ.
ಹೌದನ? ಹರಿಲಿ ಹರಿಲಿ, ಎಷ್ಟು ಹರಿತಾನ ಹರಿಲಿ, ಅದಕ್ಕೆ ನೋಡೇ ಬಿಡಣ ಅಂತ ಕರ್ಸ್ಯಾನ ಅವನು.
ಹಂಗಾದ್ರ ಅವನ ಕರ್ಸು ನೋಡೋಣಂತ.
ಹ್ಞೂ, ಹೌದನ? ಹ್ಞೂ, ಒಂದು ಕೆಲಸ ಮಾಡಿ ನೀನು, ಅವನು ಬರ್ತಾನ, ನೀ ಒಳಗೋಗು.
ಅಷ್ಟ ಮಾಡ್ಬಿಡ್ತೇನೆ ನಾನು.
ಯಾಕೋಯಪ್ಪ ನೀ ಎಲ್ಲಿಂದ ಬಂದೆ? ಹಾ, ಅದ ನಡಗ್ ಬಂದ.
ಎಷ್ಟೊತ್ತು ಮಾಡ್ತೀವಿ ತಿರ್ಕಾತಿ ಯಾಕೆ?
ಯಪ್ಪ,
ಎಲ್ಲಿ ಹೋಗ್ಯಾನ ಅವ?
ಅವ ಎಲ್ಲಾರು ಹೋಗ್ಲಿ, ನೀ ಎದಕ್ಕೆ ಬಂದು ಹೇಳ. ಬಂದ್ ನೋಡ, ನೀನು ಅಳಿಯ ಬಹು ದೂರ,
ಅವ್ನು ನೋಡಕ್ ಬಂದೆವ.
ಬರ್ರಿ ಮಾವರ, ಈಗ ಬಂದ್ರಿ? ಅವ ಈಗ ಇಲ್ಲೇ ಊರಿಗೆ ಹೋಗ್ಯಾನ, ಬರ್ರಿ.
ಆರಾಮದಿಯಪ್ಪ?
ಆರಾಮದನಿ.
ಎಲ್ಲಿ ಹೋಗ್ಯಾನವ?
ಅವ ಎಲ್ಲಿ ಹೋಗ್ಬೇಕು?
ಹ್ಞೂ ಹ್ಞೂ ಹೌದನು.
ಅಲ್ಲಿಗೆ ಹೋಗ್ಯಾನ, ಬರ್ರಿ ಒಳಗೆ ಬರ್ರಿ. ಹ್ಞೂ
ಹಂಗಾರೆ ಒಂದು ನಿಮಿಷ ತಡಿ, ಅವ್ನು ಕರ್ಕೊಂಡು ಬರ್ತೇನೆ.
ನೀ ಹೋಗ, ನೀ ಬಾಯ್ಲಿ. ಈ ನನ್ನ ಗಂಡನ ಕಡೆಯಿಂದ ಸಾಕು ಸಾಕಾಗೋದು, ಸೀರೆ ಸುತ್ತಿಗೆ ಬಾ ಅಂದ್ರೆ ಹಂಗ ನಿತ್ತ ನೀವು.
ಅರೆ
ಅರೇ ರೀ, ಅರೇ ಸಾಬಣ್ಣ ಬಂದೇ ಬಿಟ್ಟು ನಾನು.
ಅರೆ ಬಸರುವಂತಿ ಬಸರುವಂತಿ ಅಮಾರು ಮುನ್ನಾ ಸಾಹೇಬರು ಬಂದಿದ್ದಾರೆ.
ಓ, ಹಸಿರುವಾಂತಿ ಬಂದ್ಬಿಡ್ತ. ಹಾ, ತಡ್ಕೋರಿ ತಡ್ಕೋರಿ, ಬಾಗಲ್ ತೈತೈ ತಡ್ಕೋರಿ. ಅಯ್ಯವ್ವ, ಇದೊಂದು ಹೆಸರುವಾಂತಿ ಹೆಸರುವಾಂತಿ ಅಂತ ನನ್ನ ಹೆಸರೇ ಹಾಳು ಮಾಡ್ತಿದ್ದೆ. ಬಂತಲೆ ಬಂತಲೆ ಬಂತಲೆ.
ಅರೇ ಬಸರುವಾತಿ, ಮೊನ್ನೆ ಹೇಳಿ
ಹಾ ಚಿಕ್ಕಳ್ಳ, ಹಾ ಹಾ ಹಾ, ಎಲ್ಲ ಬರೋಬ್ಬರಿ ವ್ಯವಸ್ಥೆ ಮಾಡನಿ.
ಏನಂತ
ಯಾಕ ಭಾಳ ಚಿಂತೆ ನಿಂತಿರಲ್ಲ, ಏನಾತ?
ಇಲ್ಲ, ಹಾಡ್ಬೇಕಾಯ್ತು.
ಹೌದನ
ಚಲೋದಾಗ.
ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದನಿ ಎಲ್ಲಿ ಚಾಂದನಿ ಚಾಂದನಿ ಗಿಲಿ ಚಾಂದನಿ. ಸಾಗರಕ್ಕೆ ಉಕ್ಕು ಆಸೆ ತುಂಬಿ ಬಂದಾಗ ಚಾಂದಿನಿ ಇಲ್ಲ ಚಾಂದಿನಿ, ಸಿಂಧೂರ ಬಿಲ್ಲದ ಬಾಳ ವಿಧವೆಯಾದಾಗ ಚಾಂದಿನಿ ಇಲ್ಲ ಚಾಂದಿನಿ, ಸಾಗರಕ್ಕೆ ಮುತ್ತು ಬಂದು ಹುಟ್ಟಿಕೊಂಡಾಗ ಚಾಂದಿನಿ ಇಲ್ಲ ಚಾಂದಿನಿ, ಮುತ್ತಿನ ಬೆಳಕು ಬಂದು ನನ್ನ ಕರೆದಾಗ ಚಾಂದಿನಿ ಎಲಿಗಲಿ ಚಾಂದಿನಿ ಚಾಂದಿನಿ ಎಲಿಗಲಿ ಚಾಂದಿನಿ. ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ ಎಲಿಗಲಿ ಚಾಂದಿನಿ ಚಾಂದಿನಿ ಎಲಿಗಲಿ ಚಾಂದಿನಿ. ಲಾ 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 ಲಾ.
ಸಾಬಣ್ಣ, ನೀ ಇಲ್ಲೇ ನಿಂತಿರ, ಒಳಗೆ ಹೋಗಿ ನನ್ನ ತಂಗಿ ಕಳಿಸ್ಕೊಡ್ತಾನ.
ಆಯ್ತು. ಹಾಂ ಹಾಂ, ಜೇಕೋ ಜೇಕೋ.
ಏನ್ ಮಸ್ತ್ ಲಡ್ಕಿ ಐತಿ ಯಪ್ಪ. ವಾ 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 ವಾ, ಏನ್ ಮಸ್ತ್ ಸುಗಂಧ, ಏನು.
ಯವ್ವ ಮಗಳ, ಎಷ್ಟೊತ್ತು ಮಾಡ್ತೀವಿ ಚಿಲ್ಕ ತೆಗ್ಯಾಕ? ಹ್ಞೂ ಹೋಗಲಿ ಬಿಡು. ಅವ ಎಲ್ಲಿ ಹೋಗ್ಯಾನ ಮಂಗ್ಯಾನ ಮಗ?
ಅವ ಊರಿಗೆ ಹೋಗ್ಯಾನ ಬರ್ರಿ.
ಏನು ಏನು ಊರಿಗೆ ಹೋಗ್ಯಾನ? ಹ್ಞೂ ಮದ್ವೆ ಆಗ್ಯಾನ ಆಗ್ಯಾನ ಮಂಗ್ಯಾನ ಮಗ. ಊರಂದ್ರ ಮಗ ಮೈ ಮುಳ್ಳು ಹಸ್ತಿತ್ತು ನೋಡ ಆ ಮಗ್ಗ, ದುಡಂಗಿಲ್ಲ ದುಃಖ ಬಡಂಗಿಲ್ಲ. ನೀನು ಸಣ್ಣಕ್ಕೆಲ್ಲ ಮದ್ವೆ ಮಾಡ್ಕೊಂಡಿದಿ, ಸ್ವಲ್ಪ ಬುದ್ಧಿ ಹೇಳೋ ಸರಿಯಾಗಿ ಬುದ್ಧಿ ಹೇಳಿ ಅವನ ದುಡ್ಯಾಕ ಹಚ್ಚಿ ಒಟ್ಟು ಮೈ ತುಂಬ ಬಂಗಾರ ಮಾಡಿ ಸಿಕ್ಕ್ಯಾ.
ನೀವ್ರ ಮಠ ಬಂಗಾರ ಯಾಕೆ ಬೇಕ್ರಿ ನನಗ?
ಹಾ ಅದೊಂದು ಕಡಿಮೆ ಆಗೈತಿ ಬಾ, ನನ್ನ ಜನ್ಮಕ್ಕೆ ಮಾಡಿಸಿ ಹಾಕ್ತೇನೆ. ಹೋಲ್ ಬಿಡು.
ಹೋರಿ ಬಿಡ್ರಿ, ನಿಮ್ಮ ಬಂಗಾರ ಎದಕ್ ಬೇಕು? ನೀವು ಬಂಗಾರದ ಇದ್ದಂಗ ನೀವು ಅದೀರಿ, ಮತ್ತೆ ಎದಕ್ ಬೇಕು ನನಗೆ ಬಂಗಾರ? ಈಗ ಮುದಿಯ ಬರೋ ಟೈಮ್ ಆಗೈತಿ, ಮಕ್ಕಳ್ ನಡ್ರಿ ಒಳಗೆ ಹೋಗೋಣ.
ಹಾ ಈಗ ಮುದಿಯ ಬರೋ ಟೈಮ್ ಐತೆ. ಏ ನಿನ್ ನವ್ನ ನಿಂತ್ಕಂಡಾಗ ಏನೇನ ಮಾತಾಡಕತ್ತೀಯಲ್ಲ, ನಡಿ ನೀ ಒಳಗೆ ಮಕ್ಕ, ನಾ ಇಲ್ಲ ಹೊರಗೆ ಮಕ್ಕಂತೇನೆ.
ಬನ್ರಿ, ನಾಚ್ಬೇಡ್ರಿ, ಒಳಗೆ ಮಕ್ಕಳೋಣ.
ಅಯ್ಯಯ್ಯೋ ಯಪ್ಪ, ಉಳಿಸ್ಬರ್ರಿ ಯಪ್ಪ, ಹೋತು ನನ್ನ ಮಾನ.
ಏ ಕೊಬ್ಬರಿಗಡಿ ಬಿಡು ಬಿಡು, ಅವ್ ನಮ್ಮ ಅಪ್ಪ ಅದಾನ ಬಿಡು. ಅಯ್ಯೋ ಮಕ ಮುಚ್ಕೊಂಡು ನೋಡೋದ್ರ ಆಕಾರ ಹೆಂಗಾಗೈತಿ ಅಂತ ಥೂ ನಿನ್ನ. ಏಯ್ ತೆಗಿಯದನೆ. ಅಯ್ಯ
ಏ ಮಂಗ್ಯಾನ ಮಗನ,
ಯಾರಿವ ನಿಮ್ಮ ಅಪ್ಪನ? ಅಂದಂಗ ನಿಮ್ಮ ಅಪ್ಪನ ಧ್ವನಿ ಬಂತು, ನನಗೆ ಹೆಂಗೆ ಗೊತ್ತಾಗ್ಬೇಕು? ಹೋಗ ನಾನು
ಏ ಮಂಗ್ಯಾನ ಮಗನ, ನಿನ್ಗ್ಯಾಕೆ ಬಿತ್ತಪ್ಪ ಮಂಗ್ಯಾನ ಮಗನ ಇಂಥ ಕೆಟ್ಟ ಚಟ?
ಯಪ್ಪ ಏಯಪ್ಪ
ಅಲ್ಲ, ಹೆಂಗಸೂರ್ ಸೀರೆ ಉಟ್ಕೊಂಡು ಮುರ ಸಂಜಿನಾಗ ಗಂಡಸೂರ್ ತೆಕ್ಕಿ ಬಡ ಚಟ ಯಾಕೆ ಬಿತ್ತಲೇ ಹುಡುಗ, ಯಾಕೆ ಬಿತ್ತು ಅಂತೇನೆ.
ಯಪ್ಪ ಈ ಕಡೆ ತಿರುಗ, ನಾ ಹೇಳ್ತಾನೆ ಕೇಳ. ಮತ್ತ ಆ ಸಾಬಣ್ಣ ಇದ್ನಲ್ಲ, ಅವಂಗ ಬುದ್ಧಿ ಕಲ್ಸೋಕ್ ನಾವೊಂದು ನಾಟಕ ಮಾಡಾಕತ್ತೀವಿ, ನೀವು ಒಳಗೆ ಹೋಗಿ ನಡಿ, ನಿಂಗೆ ಗೊತ್ತಾಗೋದಿಲ್ಲ.
ಹಾ ಹೇಳುವ. ಹಾಂ ಹೋ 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 ಹಿಂಗನವ ನಾತ ಆತು ಆತು.
ಆಮೇಲೆ ಹೇಳ್ತಾನೆ ಹೋಗು. ಹಾ ನೀ ಹೋಗ. ಏ ಕಬ್ಬರ್ಗೇಡಿ, ನಿನಗೆ ನಮ್ಮ ಅಪ್ಪ ಯಾರು ಸಾಬಣ್ಣ ಯಾರು ಗೊತ್ತಾಗಲ್ಲ ನಿನಗ.
ಅಲ್ಲ, ಈ ನಮ್ಮನಿ ಸೀರೆ ಉಟ್ಕೊಂಡು ನೀವು ಇರ್ತೀರಲ್ಲ, ಭಾಳ ಗಟ್ಟಿ ಬಿಡ ನೀವು.
ಅಯ್ಯ ನಿನ್ನ ಅವನ ಸೀರಿ.
ನಾ ಇವತ್ತ ಹುಡ್ಕೊಂಡಂಗೆ ಉಟ್ಕೊಂಡು ಈಗ ಆಲ್ ಗಣ ಮಕ್ಕಳ ತೆಕ್ಕಿ ಬಡ್ಕೊಂಬಿಟ್ಟೆ ನಾನು.
ಏಯ್ ನಿನ್ನ ಆಕಾರ ಹಾಳಾಗ್ಲಿ, ಚಂದಾರ ಸೀರೆ ಸುತ್ಕೋ, ಸೀರೆಗೆ ಮರ್ಯಾದೆ ಮಾಡಿ ಅದ್ರ ಮರ್ಯಾದೆ ಕಳ್ದಿ. ಚಂದ ಸುತ್ಕೊಂಡ್ ನಿಂತ್ಕೋ, ಬರ ಹೊತ್ತಾತವ್ ಮತ್ತ. ಏ ಶರ್ಟ್ ಎಲ್ಲ ಕಾಣಿಸ್ಬೇಡ,
ಅರೆ ಬಸರುವಾಂತಿ ಬಸರುವಾಂತಿ, ಅಮರ್ ಮುನ್ನಾ ಸಾಹೇಬ್ ಬಂದಿದ್ದಾರೆ.
ಹೆಂಗ್ ನಿಂತ್ಕೋ ನೋಡ. ಅವ ಬಂದಾಗ ಚಂದಾಗ ಮಾತಾಡ್ಬೇಕ ನೀನ. ನೀನು ಅವ ಬಸಂತಿ ಅನ್ನಕ್ ಬರೋದಿಲ್ಲ, ಬಸರವಂತಿ ಅಂತಾನ. ನೀ ಹ್ಞೂ ಹ್ಞೂ ಅನ್ನ ಮೀಸಿ ತೋರ್ಸ್ಬೇಡ, ಮುಚ್ಕೋ. ಹಾ ಮತ್
ಅರೇ ಬಸರ್ವಂತಿ, ಹಾ ಹಾ, ಏ ಏನು ಮಸ್ತ್ ಲಡ್ಕಿ ಐತು ಯಪ್ಪ, ಏನು ಇಸ್ಕೊಂಡ ಲಡ್ಕಿ ಐತು.
ಆ
ಏನು ಸುಗಂಧ?
ಏನು ಸುಗಂಧ? ಬಾ.
ಅರೇ ಲಡ್ಕಿ, ನಾನಾದರೂ ಅದನ್ನೇ ಬೋಲಿದ್ದು. ಏನು ಸುಗಂಧ, ಏನು ಇಸ್ಕೊಂಡ. ಹಾ ಲಡ್ಕಿ, ನಿಮ್ದು ತುಮಾರು ನಾಮ್ ಕ್ಯಾ ಹೈ?
ನಂದು ನಾಮು ಬಸಂತಿ.
ಅರೆ ವಾರಿ ವಾ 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 ವಾ, ಸುಮ್ಮನಿರ್ತಿ.
ಸುಮನ್.
ಓಹ್ ಬಹುತಚ್ಚ ಬಹುತಚ್ಚ. ನಿಮ್ದಕ್ಕೆ ಅಕ್ಕಾರ್ದು ಬಸರುವಂತಿ, ನಿಮ್ದು ಸುಮ್ಮನಿರ್ತಿ. ವಾ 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 ವಾ, ಸುಮ್ಮನಿರ್ತಿ. ಏನ ನಿನ್ನ ಮೈ ಮಾಟ ಯವ್ವಾ, ಬಾಳೆ ಗಿಡದ ಒಳಗೆ ದಿಂಡ್ರಿರ್ತೈತಲ್ಲ ಹಂಗೈತಿ ಯವ್ವಾ. ಬ ಸುಮ್ಮನೆ ಇರ್ತಿ. ಏನ ನಿನ್ನ ತೂ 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 ತುಟಿ ಊರು ಹೊರಗೆ ಬೇಲಾಗಿ ಇರೋದು ಹಣ್ಣು ಆಗೈತಿ. ವಾ ವಾ.
ನೀ ಬಾ, ಹಿಡ್ಕ ಬಾ ಲೇಪ ನನ್ನ.
ಹಲೋ ಬಸರು ಬಾಂತಿ, ಇನ್ನೂ ಏನು ಚಲೋ ಆಗ್ತಾ ಇಲ್ಲ, ಹಂಗೆ ಸುಮ್ಮನೆ ನಿಂತು ಬಿಟ್ರಿಯಾ? ಆಹಾ, ಏನ್ ಮಸ್ತ್ ಐತಿಪ್ಪ ಹಸಿರು ಬಾಂತಿ. ಸುಮ್ಮನಿರ್ತಿ, ಏನು ನಿನ್ನ ತುಟಿ.
ಅಂದ್ರ ಹಂಗ ಹಿಡ್ಕೊಂತಾರ ನೀ ಯಾರ? ಹಾ,
ಅವ್ರೊಂದು ಹೊಯ್ಕೊಳಕಂತಾರ, ಬರ್ರಿ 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 ಅಂತಂದು ಹೋಗೋದ್ರಾಗ ಒಂದ್ ಹೋಗೋದ ಹೋಗ್ಬಿಡ.
ನಿನಗೇನಾಗಿತ್ತೆ? ಸೀರಿನಾರ ಕಳಿ ಮೊದ್ಲು. ಎಲ್ಲೋದ ಇವ ಸೀರೆ ಕಳಿಯಕ್ಕೆ ಇಷ್ಟೊತ್ತು ಬೇಕಾ ನಿನ್ನ? ಕಳೆದ್ ಬಾ ಬೇಗ.
ಹಾ ಬಂದ ನೋಡಿ.
ಇದ ಗಿಚ್ಚ ಕುಣಿತಾಳಯಪ್ಪ ತಕ್ಕ ಕೈ ಮಾವ ಅಂದ ಬರ್ತಾಳ ಮೈಗೆ ಮೈ ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಎಲ್ಲರಂದ್ರು ಬಿಡುದಿಲ್ಲ ಒಂದ ಕೈ, ನೋಡತೇನೆ ನಾನು ಬಿಡುದಿಲ್ಲ ಸೈ ಸೈ, ಬ್ಯಾಡಂದ್ರ ಬಿಡುದಿಲ್ಲ ನಿನ್ನ ಬಾಯ್ ಬಾಯ್. ಕುಣಿದ ನನ್ಗೋಡಿ ತಕ್ಕ ತೈ, ಕುಣಿದ ನನ್ಗೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೈಸ, ಕೊಟ್ಟ ಕುಣಸ ಬೆಂಗಳೂರ ಪೀಸ, ನಿನ್ನ ಮ್ಯಾಲ ಮನಸ ದಿನ ಕಾಣ್ತೀನಿ ಕನಸ, ವಯಸ್ಸ ಇದ್ದಾಗ ಮಾಡ್ಬಾನಿ ಸರಸ. ಏನ ಗಿಚ್ಚ ಕುಣಿ ತಲೆಯ ಪತಕ ತೈ ಮಾವ ಅಂದ ಬರ್ತಾಳಮ್ಮ ಹೀಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಅದಿಗದಿ ಬಣ್ಣ ಜವಾರಿಯನ್ನ ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದೆಯವನ, ವಯಸ್ಸ ಇದ್ದಾಗ ಮಾಡ್ಬಾನೆ ಸರಸ. ಏನ ಗಿಚ್ಚ ತಲೆಯ ಪತಕ ಕೈ ಮಾವ ಅಂದ ಬರ್ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ, ನನಗೆ ಭಯವಾಗ್ತಾ ಇದೆ. ನಾವಾದ್ರೂ ಹೋಗಿ ನೋಡ್ಕೊಂಡು ಬರೋಣ.
ಅಕ್ಕ, ಶಿವರುದ್ರ ಎಂಥವನೆಂದು ನನಗೆ ಚೆನ್ನಾಗಿ ಗೊತ್ತು. ಅವನು ಬರ್ತಾನೆ ಅಕ್ಕ, ಬರ್ತಾನೆ.
ಅಮ್ಮ, ಅಮ್ಮ, ನಿನ್ನ ಮಾತನ್ನು ಪಾಲಿಸಿಬಿಟ್ಟೆ ತಾಯಿ, ಪಾಲಿಸಿಬಿಟ್ಟೆ. ನೋಡಮ್ಮ, ನೋಡಮ್ಮ, ನೀ ಹೇಳಿದ ರಕ್ತವನ್ನು.
ಶಿವರುದ್ರ, ಕೊನೆಗೂ ತಾಯಿಯ ಋಣವನ್ನು ತೀರಿಸಿಬಿಟ್ಟೆ.
ಹೌದಪ್ಪ, ಈಗ ನನ್ನ ಆತ್ಮಕ್ಕೆ ಸಮಾಧಾನವಾಯಿತು. ಕೊನೆಗೂ ಈ ನಿನ್ನ ತಾಯಿಗೆ ಕೊಟ್ಟಿರೋ ಮಾತನ್ನ ನೀನು ಉಳಿಸ್ಕೊಂಡೆಯಪ್ಪ.
ಅಮ್ಮ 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 ಅಮ್ಮ, ಇವನು ಕಾನೂನಿನ ಪ್ರಕಾರ ಕೊಲೆಗಾರನಾದರೂ ಕೂಡ ನಿನ್ನ ಪಾಲಿಗೆ ಋಣ ತೀರಿಸಿದ ಮಗ, ಋಣ ಋಣ ತೀರಿಸಿದ ಮಗ ಅಮ್ಮ ಶಿವರುದ್ರ, ಋಣ ತೀರಿಸಿದ ಮಗ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದಿಬಂಧುರ ಕಲಾ ಬಂಧುರ, ನೆಲೆಗೊಳ್ಳುವ ಗುರು ಈ ಸಂಸಾರದಿ ಪಾಲಿಸುವರವ ನಿನ್ನ ಭಕ್ತರ. ಬಾಲಚಂದ್ರ ರಸೂತ ಸುಕುಮಾರ ಪಾಲಹರ ಮಹಿಮಾದಾರ, ಜಯ ಜಯ ಗುರುವರ, ಜಯ ಜಯ ಗುರುವರ.